ಹಲೋ ವೀಕ್ಷಕರೇ, ನಮಸ್ಕಾರ. Pachu world ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇವತ್ತು ಕಾಳುಮೆಣಸಿನ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ತುಂಬ ಉಪಯುಕ್ತ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ನಾನಿವತ್ತು ಕಾಳುಮೆಣಸಿನ ಬಳ್ಳಿ ಹೇಗೆ ಸೆಲೆಕ್ಷನ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಂದರೆ ನಾನು ಯಾವ ರೀತಿ ಕಾಳುಮೆಣಸಿನ ಬಳ್ಳಿನ ಸೆಲೆಕ್ಷನ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ನಾನು ಮೇಲ್ಗಡೆಯಿಂದ ಇಳಿಬಿದ್ದ ಬಳ್ಳಿಗಳನ್ನ ಸೆಲೆಕ್ಷನ್ ಮಾಡ್ತೀನ ಅಥವಾ ನಾನು ನೆಲದಲ್ಲಿ ಹಬ್ಬಿರೋ ಬಳ್ಳಿಗಳನ್ನು ಸೆಲೆಕ್ಷನ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ನಿಮಗೆ ಒಂದು ಸಣ್ಣದ ಅಪ್ಡೇಟ್ ಕೊಡ್ತೀನಿ. ಸ್ನೇಹಿತರೆ, ತುಂಬ ಜನ ಕೇಳ್ತಾ ಇದ್ರು, ಕಾಳುಮೆಣಸಿನ ಬಳ್ಳಿ ಯಾವುದು ನೆಡೋದು ಸೂಕ್ತ, ಕೆಳಗಡೆ ಇರೋದಾ ಅಥವಾ ಮೇಲ್ಗಡೆ ಇರೋದಾ ಅಂತ ತುಂಬ ಜನ ಕೇಳ್ತಿದ್ರು. ಅದರಲ್ಲಿ ನಾನು ಯಾವುದು ನೆಡ್ತಾ ಇದ್ದೀನಿ ಅಂತ ಅದ್ರ ಬಗ್ಗೆ ತಿಳಿಸ್ತೀನಿ. ಇನ್ನೊಂದು ಟಾಪ್ ಶೂಟರ್ ಅಂತ ನೆಡ್ತೀವಿ, ಅದೇ ಬೇರೆ, ಅದ್ರ ಬಗ್ಗೆನೇ ನಾನು ನಿಮಗೆ ಸಪ್ರೇಟಾಗಿ ವಿಡಿಯೋ ಮಾಡ್ತೀನಿ. ಇನ್ನೊಂದು ಹಬ್ಬು ಬಳ್ಳಿ ಮತ್ತು ಇಳಿಬಿದ್ದ ಬಳ್ಳಿ, ಅದರಲ್ಲಿ ಯಾವುದು ಬಳ್ಳಿ ಒಳ್ಳೆಯದು ಅನ್ನೋದ್ರ ಬಗ್ಗೆ ನಿಮಗೆ ನಾನಿವತ್ತು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ನೋಡ್ಬೋದು ನೀವೀಗ ಫುಲ್ ಮೋಡ ಆಗಿದೆ, ಮಳೆ ಬರೋ ಚಾನ್ಸಸ್ ಇದೆ, ಸಣ್ಣ ಹನಿ ಬೀಳ್ತಾ ಇದೆ. ನೋಡಿ, ನಾನು ಕಾಳುಮೆಣಸಿನ ಬಳ್ಳಿ ಕಟ್ ಮಾಡಲಿಕ್ಕೆ ಈ ರೀತಿ ಇದೊಂದು ಕತ್ತರಿ ಇಟ್ಕೊಂಡಿದ್ದೀನಿ. ನೀವು ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು, ಅಥವಾ ಒಳ್ಳೆ ಚಾಕು ಇದ್ದರೂ ಯೂಸ್ ಮಾಡ್ಬೋದು. ಏನಿದೆ ಕಟರೇ ಬೇಕು ಅಂತ ಏನಿಲ್ಲ. ಕಟರ್ ಮಾತ್ರ ಇದು ತುಂಬ ಚೆನ್ನಾಗಿದೆ, made in Taiwan. Actually August 15 ಒಳಗಡೆನೇ ಕಾಳುಮೆಣಸು ಬಳ್ಳಿ ನಾಟಿ ಮಾಡಬೇಕಿತ್ತು. ನಮ್ಮದೀಗ ಸ್ವಲ್ಪ ಲೇಟ್ ಆಯಿತು, ಒಂದು 15 ದಿವಸ. ಆದರೂ ಪ್ರಾಬ್ಲಮ್ ಇಲ್ಲ, ಮಳೆ ಆಗ್ತಾ ಇರೋದ್ರಿಂದ ಈಗ ನೆಡ್ಬೋದು. ನಾವು ಹೇಗೆ ಕಾಳುಮೆಣಸಿನ ಬಳ್ಳಿನ ಕಟ್ ಮಾಡ್ತೀವಿ, ಅದು ಹೇಗೆ ನಾಟಿ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಅದಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ. ಸ್ನೇಹಿತರೆ ನೋಡಿ, ಇಲ್ಲಿ ಕಾಳುಮೆಣಸಿನ ಬಳ್ಳಿ ಇದೆ. ಇದನ್ನು ನಾನು ಸಪ್ರೇಟಾಗಿ ತೆಗೆದಿಟ್ಟಿದ್ದು, ಮೇಲ್ಗಡೆ ಸುತ್ತಿಟ್ಟಿದ್ದೆ. ಸ್ವಲ್ಪ ಮಳೆ ಎಲ್ಲ ಜಾಸ್ತಿಯಾಗಿ ಕೆಳಗಡೆ ಬಿದ್ದಿದೆ. ಅದು ಆ್ಯಕ್ಚುಲಿ ಪ್ರೊಸೀಜರ್ ಏನಪ್ಪ ಅಂದರೆ, ಕರೆಕ್ಟಾಗಿ ಕಾಳುಮೆಣಸಿನ ಬಳ್ಳಿ, ನಾವು ನೆಡುವಂಥ ಕಾಳುಮೆಣಸಿನ ಬಳ್ಳಿನ ಕೆಳಗಡೆ ಹಬ್ಬಿದ ಬಳ್ಳಿನ ಕ್ಲೀನಾಗಿ ಸುತ್ತಿಟ್ಕೊಬೇಕು. ಸುತ್ತಿ ಒಂದು ಹಗ್ಗ ಹಾಕಿ ಕಟ್ಕೊಬೇಕು. ಆಮೇಲೆ ಆ ಬಳ್ಳಿನ ಕಟ್ ಮಾಡಿ ನೆಡಬೇಕು. ನೋಡಿ, ಕಾಳುಮೆಣಸಿನ ಬಳ್ಳಿ ಫುಲ್ ಆರೋಗ್ಯವಾಗಿದೆ, ನೆಡಲಿಕ್ಕೆ ಸೂಪರ್ ಆಗಿದೆ. ಮತ್ತು ಬಳ್ಳಿ ಒಳ್ಳೆ ಬೆಳೆದಿದೆ. ಇದು ಭಾರಿ ಎಳ್ತು ಬಳ್ಳಿ ಇದ್ರೂ ಆಗಲ್ಲ, ತುಂಬ ಬೆಳೆದಿದ್ರೂ ಆಗಲ್ಲ, ಇದು ಕರೆಕ್ಟ್ ಹದ ಇದೆ. ಅದಕ್ಕಿಂತ ಮೊದಲು ಕಾಳುಮೆಣಸಿನ ಬಳ್ಳಿ ಆರೋಗ್ಯ ಹೇಗಿದೆ ನೋಡ್ಕೊಬೇಕು. ನಾವು ಕಟ್ ಮಾಡುವಂಥ ಕಾಳುಮೆಣಸಿನ ಬಳ್ಳಿ ಹೇಗಿದೆ, ಏನಾದ್ರು ಯೆಲ್ಲೋ ಕಲರು ಅಥವಾ ಯೆಲ್ಲೋ ಡಿಸೀಸ್ ಏನಾದ್ರು ಪ್ರಾಬ್ಲಮ್ ಇದೆಯಾ, ಯಾವುದೇ ಕಾಯಿಲೆ ಇಲ್ವಾ, ಅದನ್ನೆಲ್ಲ ನೋಡ್ಕೊಬೇಕಾಗತ್ತೆ. ಕ್ಲೀನಾಗಿ ಹಸಿರು ಬಣ್ಣ ಇರುವ ಬಳ್ಳಿಗಳನ್ನು ನೋಡಿ ಅದರದ್ದು ಸೆಲೆಕ್ಷನ್ ಮಾಡಿ ನೆಡಬೇಕಾಗತ್ತೆ. ಮತ್ತು ಆ ಬಳ್ಳಿನಲ್ಲಿ ಕಾಯಿ ವರ್ಷ ಕ್ಲೀನಾಗಿ ಹಿಡಿಬೇಕು ಅಂತ ಬಳ್ಳಿ ನೋಡಿ ಕಟ್ ಮಾಡ್ಕೊಬೇಕು. ಒಂದು ವರ್ಷದಿಂದ ಒಂದು ವರ್ಷಕ್ಕೆ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ, ಅದು ನೋ ಪ್ರಾಬ್ಲಮ್ಮು. ಒಂದು ಬಳ್ಳಿಗೆ ನಾವು ಕಟ್ ಮಾಡಿ ನೆಡುವಂಥ ಬಳ್ಳಿಗೆ ಮಿನಿಮಮ್ ಒಂದು 3-4 ವರ್ಷ ಆದರೂ ಆಗಿರಬೇಕು ಬಳ್ಳಿಗೆ. 4 ವರ್ಷದ ಮೇಲಾಗಿದ್ದರೆ ತುಂಬ ಒಳ್ಳೆಯದು.
ನಾವು ಬಳ್ಳಿನ ಯಾಕಪ್ಪ ಇದು ಹಗ್ಗ ಹಾಕಿ ಕಟ್ಟಿ ಮೇಲೆ ಇಡಬೇಕು ಅಂತ ಹೇಳಿದೆ ಅಂದರೆ, ನಾವು ಮಣ್ಣಿನಲ್ಲಿ ಬಳ್ಳಿ ಹೋಗಿದ್ರೆ, ಮಣ್ಣಿನಲ್ಲಿ ಯಾವ್ದಾದ್ರು ಸಣ್ಣ ಪುಟ್ಟ ಕಾಯಿಲೆಗಳಿದ್ರೆ ಅದು ಬಳ್ಳಿಗೆ ಅಟ್ಯಾಕ್ ಆಗಿರುತ್ತೆ. ಅದು ನಾವು ನೆಟ್ಟ ಸ್ವಲ್ಪ ಟೈಮಿಗೆ ಮತ್ತೆ ಬಳ್ಳಿ ಅರ್ಶಿನ ಆಗೋದು, ಎಲೆ ಉದ್ರೋದು, ಈ ರೀತಿ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ವೀಕ್ಷಕರ, ಇಲ್ಲಿ ನೋಡಿ, ಇದು ಕಾಳುಮೆಣಸಿನ ಬಳ್ಳಿ ನಾಟಿ ಮಾಡುವಾಗ ನಾವು ಬುಡದಲ್ಲಿ ಈ ರೀತಿ ಬಳ್ಳಿ ಇರುತ್ತೆ ನೋಡಿ, ಈ ಬಳ್ಳಿನೇ ಕಟ್ ಮಾಡಿ ನೆಡಬೇಕು. ನಾವು ಕೆಲವ್ರು ಏನು ಮಾಡ್ತಾರೆ, ಮೇಲ್ಗಡೆಯಿಂದ ಇಳಿ ಬಿದ್ದಿರುತ್ತೆ, ನಿಮ್ಗೆ ಇಲ್ಲಿ ತೋರಿಸ್ಲಿಕ್ಕಿಲ್ಲ, ನಾನು ಆ ಕಡೆ ಇದೆ, ಅವಾಗ ತೋರಿಸ್ತೀನಿ. ಹಾಂ ನೋಡಿ, ಇಲ್ಲಿದೆ ನೋಡಿ ಕಾಳುಮೆಣಸು. ಈ ಮೇಲ್ಗಡೆಯಿಂದ ಈ ರೀತಿ ಬಳ್ಳಿ ಕೆಳಗೆ ಬಂದಿರುತ್ತೆ. ಈ ಬಳ್ಳಿನ ಯಾವುದೇ ಕಾರಣಕ್ಕೂ ನೆಡ್ಲಿಕ್ಕೆ ಹೋಗಬೇಡಿ. ಇದರಲ್ಲಿ ನಿಮಗೆ ಫಸಲು ಬರೋದು ಲೇಟು, ಮತ್ತು ಇದರಲ್ಲಿ ಬರೀ ಸೊಪ್ಪು ಜಾಸ್ತಿ ಇರುತ್ತೆ, ನಿಮಗೆ ಕರೆ ಬರೋದು ತುಂಬ ಕಡಿಮೆ ಇರುತ್ತೆ. ಹಾಗಾಗಿ ಈ ಬಳ್ಳಿ ನೆಡಬೇಡಿ. ಸಾಧಾರಣವಾಗಿ ಬುಡದಲ್ಲಿ ಬರುತ್ತೆ ನೋಡಿ, ಆ ರೀತಿ ಬಳ್ಳಿಗಳನ್ನೇ ನೀವು ನಾಟಿ ಮಾಡಬೇಕು. ತುಂಬ ಜನ ಇದು ಕ್ವಶನ್ ಕೇಳ್ತಿದ್ರು, ಯಾವ ಬಳ್ಳಿ ನಾಟಿ ಮಾಡಬೇಕು, ನಾವು ಮೇಲ್ಗಡೆಯಿಂದ ಬಿಡೋದು ನಾಟಿ ಮಾಡಬೇಕಾ ಕೆಳಗಡೆಯಿಂದ ನಾಟಿ ಮಾಡಬೇಕಂತ ಕೇಳ್ತಿದ್ದು. ನಾವೆಲ್ಲ ಇದನ್ನೇ ನಾಟಿ ಮಾಡೋದು. ಮೇಲ್ಗಡೆದು ಬಳ್ಳಿ ನಾವು ಒಂದು 2-3 ನಾಟಿ ಮಾಡಿದ್ದೆ, ಅದು ಯಾವುದು ಅಷ್ಟು ಚೆನ್ನಾಗಿ ಬಂದಿಲ್ಲ. ಹಾಗಾಗಿ ನಾನು ಈಗ ಏನು ಮಾಡ್ತಿದ್ದೀನಿ ಅಂದರೆ ಕೆಳಗಡೆ ಬಳ್ಳಿಗಳನ್ನೇ ನಾಟಿ ಮಾಡ್ತಿರೋದು. ನೀವು ಯಾರನ್ನೇ ಕೇಳಿದ್ರು ಅವ್ರು ಹೇಳೋದು ಸಹ ಕೆಳಗಡೆ ಬಳ್ಳಿಗಳನ್ನೇ ನಾಟಿ ಮಾಡಿ ಅಂತ. ನಾನು 1 ಮೀಟ್ರಿಗೆ ಒಂದು ಕಟ್ ಮಾಡಿ ನೆಡ್ತೀನಿ. ಕೆಲವರು ಅದರಲ್ಲಿ 2-3 ಹೀಗೆ ಒಂದು ಗಣ್ಣಿ ಕಟ್ ಮಾಡಿ ನೆಡ್ತಾರೆ. ನೀವು ಸ್ವಲ್ಪ ಬಳ್ಳಿ ಕಾಣಬೇಕು ನೆಟ್ಟಿರೋದು, ಹಾಗಾಗಿ ಮಿನಿಮಮ್ 1 ಮೀಟ್ರಿಗಾರು ಕಟ್ ಮಾಡ್ಕೊಳ್ಳಿ. ಆವಾಗ ನೀವು ಕಳೆಗಿಳೆ ಹೊಡಿತಾ ಇಂಥ ಟೈಮಲ್ಲೆಲ್ಲ ಬಳ್ಳಿ ಕ್ಲೀನಾಗಿ ಕಾಣುತ್ತೆ, ಮತ್ತು ಆಧಾರ ಮರಕ್ಕೆ ಕಟ್ಟಲಿಕ್ಕೂ ಸುಲಭ ಆಗುತ್ತೆ. ಅದಕ್ಕಿಂತ ತುಂಬ ಗಿಡ್ಡ ಮಾಡಿಕೊಂಡ್ರೆ ಏನಂದರೆ ಬಳ್ಳಿ ಒದಗುತ್ತೆ. ನೀವು ಗಿಡ್ಡ ಮಾಡಿಕೊಂಡ್ರೆ ಬಳ್ಳಿ ಸ್ವಲ್ಪ ಜಾಸ್ತಿ ಗಿಡಗಳಿಗೆ ನೆಡಲಿಕ್ಕೆ ಒದಗುತ್ತೆ. ಬಳ್ಳಿ ತುಂಬ ಕಡಿಮೆ ಇದ್ದರೆ ನೀವು ಬೇಕಾದ್ರೆ ಸ್ವಲ್ಪ ಗಿಡ್ಡ ಮಾಡಿ ನೆಡ್ಬೋದು. ನಮ್ಮ ತೋಟದಲ್ಲಿ ಸ್ವಲ್ಪ ಬಳ್ಳಿ ಇದೆ, ಹಾಗಾಗಿ ನಾನು ಸುಮಾರು 1 ಮೀಟ್ರಿಗೆ ಕಟ್ ಮಾಡಿ ನೆಡ್ತಾ ಇದ್ದೀನಿ. ಬಳ್ಳಿನ ಕಟ್ ಮಾಡ್ಕೊತಾ ಇದ್ದೀನಿ. ಈಗ ಬಳ್ಳಿ ಕಟ್ ಮಾಡುವಾಗ ಬಳ್ಳಿದು ಬುಡಕ್ಕೆ ಕಟ್ ಮಾಡಬೇಡಿ, ಒಂದು ಗಂಡಿಗೆ 1 ಇಂಚು ಬಿಟ್ಟು ಇಲ್ಲಿ ಕಟ್ ಮಾಡಿ ಹೀಗೆ ನೋಡಿ, ಇಷ್ಟು ಬಿಡಬೇಕು. ಈ ಬಳ್ಳಿನ ಸ್ವಲ್ಪ ಇಷ್ಟು ಭಾಗ ಬಿಡಬೇಕಾಗತ್ತೆ. ಇಲ್ಲಿ ಬಳ್ಳಿನಲ್ಲಿ ಬುಡಕ್ಕೆ ಕಟ್ ಮಾಡಬೇಡಿ. ನೀವು ಮಳೆಗಾಲ ಎಲ್ಲ ಕಟ್ ಮಾಡಿದರೆ ಇದಕ್ಕೆ ಒಂದು ಪೇಸ್ಟ್ ಬರುತ್ತೆ. ನಾ ಇದ್ರ ಬಗ್ಗೆನೇ ಹಿಂದೆ ವಿಡಿಯೋ ಮಾಡಿದ್ದೀನಿ. ಆ ಪೇಸ್ಟು ಸ್ವಲ್ಪ ಸ್ಪ್ರೇ ಅಥವಾ ಹಚ್ಚಿದರೆ ಆಗುತ್ತೆ. ನೋಡಿ, ಈಗ ನಾನು ಇಷ್ಟುದ್ದ ಬಳ್ಳಿನ ಕಟ್ ಮಾಡ್ಕೊತಿದ್ದೀನಿ, ಕರೆಕ್ಟಾಗಿ 1 ಮೀಟ್ರ್ ಆಗೋಷ್ಟು. ನೋಡಿ, ಇಷ್ಟುದ್ದ ಇದೆ ಬಳ್ಳಿ. ಈಗ ಇದರಲ್ಲಿ ನಾನೀಗ 1 ಮೀಟ್ರ್ ಆಗೋಷ್ಟು ಕಟ್ ಮಾಡ್ಕೊತೀನಿ ಕ್ಲೀನಾಗಿ, ಸಾಕಾಗುತ್ತೆ.
2, 4 ನೋಡಿ, ಇದರಲ್ಲಿ 6 ಬಳ್ಳಿ ಇದೆ, ಚೆನ್ನಾಗಿದೆ. ಕೆಳಗಡೆ ಎಲೆಗಳನ್ನೆಲ್ಲ ಕಟ್ ಮಾಡಿ ತೆಗಿಬೇಕಾಗತ್ತೆ. ಇದು ಮಣ್ಣಡಿ ಹೋದರೆ ಸತ್ತೋಗುತ್ತೆ, ಅದನ್ನ ಕಟ್ ಮಾಡಿ ತೆಗಿಬೇಕು. ನೋಡಿ, ಮೇಲ್ಗಡೆ ಎಲೆ ಇದ್ರೆ ಏನು ತೊಂದರೆ ಇಲ್ಲ, ಕೆಳಗಡೆ ಇರುವ ಎಲೆಗಳನ್ನ ಕಟ್ ಮಾಡಿ ತೆಗಿಬೇಕು. ಮತ್ತು ನೀವು ಕೆಲವೊಂದು ಬಳ್ಳಿಗಳು ನೀಡುವಾಗ, ಕೆಲವೊಂದು ಬಳ್ಳಿ ನಾಟಿ ಮಾಡುವಾಗ ಎರಡೂ ತುದಿ ಒಂದೇ ಥರ ಕಾಣುತ್ತೆ. ಹಾಗಾಗಿ ಕಾಳುಮೆಣಸು ಬಳ್ಳಿ ನಾಟಿ ಮಾಡೋರಿಗೆ ಗೊತ್ತಾಗುತ್ತೆ. ಹೊಸದಾಗಿ ನಾಟಿ ಮಾಡೋರಿಗೆ ಒಂದೊಂದು ಸಲ ಉಲ್ಟಾ ನೆಟ್ಬಿಡ್ತಾರೆ, ಅದನ್ನು ಕರೆಕ್ಟಾಗಿ ನೋಡ್ಕೊಬೇಕು. ಇದರಲ್ಲಿ ಇನ್ನೂ ಬಳ್ಳಿಗಳಿದೆ ಕಟ್ ಮಾಡಿ ನೆಡಲಿಕ್ಕೆ. ಭಾರಿ ಚಿಗುರು ಬಳ್ಳಿನೊಂದು ಕಟ್ ಮಾಡಬೇಡಿ, ತುಂಬ ತುದಿ ಕಡೆ ಸ್ವಲ್ಪ ಚಿಗುರು ಇರುತ್ತೆ, ಅದನ್ನು ಬಿಟ್ಟಾಕಿ. ಸ್ನೇಹಿತರೆ, ನಾವು ಕಾಳುಮೆಣಸಿನ ಬಳ್ಳಿ ಸೆಲೆಕ್ಷನ್ ಮಾಡೋದು ತುಂಬ ಇಂಪಾರ್ಟೆಂಟು. ಯಾವುದಾಯ್ತು ಆ ಬಳ್ಳಿ ನೆಟ್ಟರೆ ಅಷ್ಟು ಚೆನ್ನಾಗಿ ಫಸಲು ಬರೋದಿಲ್ಲ. ಸ್ನೇಹಿತರೆ ನೋಡಿ, ಈಗ ಇಷ್ಟು ಕಾಳುಮೆಣಸಿನ ಬಳ್ಳಿ ಕುಯ್ದಿಟ್ಕೊಂಡಿದ್ದೀವಿ. ಇದೀಗ ನೆಡಬೇಕು, ಇನ್ನೂ ಕುಯ್ಲಿಕ್ಕಿದೆ. ಆದರೆ ಇವತ್ತು ಇದಿಷ್ಟು ನೆಡೋಷ್ಟೊತ್ತಿಗೆ ಟೈಮ್ ಆಗುತ್ತೆ. ಸ್ನೇಹಿತರೆ, ನಾಳಿನ ವಿಡಿಯೋದಲ್ಲಿ ಕಾಳುಮೆಣಸಿನ ಗಿಡ ನಾನು ಹೇಗೆ ನಾಟಿ ಮಾಡ್ತಿದ್ದೀನಿ ಅನ್ನೋದ್ರ ಬಗ್ಗೆ ತಿಳಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್ ಸ್ನೇಹಿತರೆ.